ನಮಸ್ತೆ ಸ್ನೇಹಿತರೆ, ಇದು ಚೆರ್ರಿ ಹಣ್ಣಿನ ಗಿಡ ಅಂತೇಳಿ ನಾವು ನರ್ಸರಿಯಿಂದ ತರಬೇಕಾದ್ರೆ ಎರಡು ಗಿಡಗಳು ತೊಗೊಂಡು ಬಂದ್ವಿ. ಸ್ಟಾರ್ಟಿಂಗಲ್ಲೇ ಒಂದು ವರ್ಷದಲ್ಲೇ ಇದು ಹಣ್ಣು ಬಿಡೋಕೆ ಸ್ಟಾರ್ಟ್ ಮಾಡ್ತು. ಓ, ಒಂದು ವರ್ಷದಲ್ಲೇ ಹಣ್ಣು ಬಿಡೋಕೆ ಸ್ಟಾರ್ಟ್ ಮಾಡ್ತು, ಚೆನ್ನಾಗಿದೆ ಅಂತ ಅಂದ್ಕೊಂಡ್ವಿ. ಆದರೆ ಇದು ಬೆಳವಣಿಗೆ ಆಗಿಲ್ಲ. ಇನ್ನೊಂದು ಗಿಡ ಇದೆ, ಅದನ್ನು ತೋರಿಸ್ತೀನಿ ಬರ್ರಿ. ಎರಡು ಚೆರ್ರಿ ಹಣ್ಣುಗಳ ಗಿಡ ತಂದಿದ್ವಿ, ಆದರೆ ಅದು ಸ್ಟಾರ್ಟಿಂಗಲ್ಲೇ ಒಂದು ವರ್ಷಕ್ಕೆ ಹಣ್ಣು ಬಿಡ್ತಂದ್ವಲ್ಲ, ಇದು ಸ್ಟಾರ್ಟಿಂಗಲ್ಲಿ ಹಣ್ಣು ಬಿಡಲಿಲ್ಲ. ನಾವೇನು ಅನ್ಕೊಂಡ್ವಿ, ಇದು ಗೊಡ್ಡ ಗಿಡ ಅನ್ಕೊಂಡ್ವಿ, ಇದೇನೋ ಹಣ್ಣು ಬಿಡ್ತಾ ಇಲ್ಲ ಅಂತ ಅನ್ಕೊಂಡ್ವಿ. ಹೇಳ್ಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ವರ್ಷದಲ್ಲಿ ಹಣ್ಣು ಬಿಟ್ರೆ ಆ ಗಿಡ ದಷ್ಟಪುಷ್ಟವಾಗಿ ಬೆಳೆಯಲ್ಲ. ಇದು ಎರಡನೇ ವರ್ಷಕ್ಕೆ ಸ್ಟಾರ್ಟ್ ಆಗಿರೋದಕ್ಕೆ ಗಿಡ ಎಲ್ಲ ಎತ್ತರಾಗಿ ಬಂದದೆ. ಆಮೇಲೆ ಕೊಂಗೆಗಳು ಬ್ರಾಂಚಸ್ ಜಾಸ್ತಿ ಬಂದವ. ಈ ಹಣ್ಣು ಕೂಡ ಜಾಸ್ತಿ ಬಿಟ್ಟದ, ಅದು ಕಡಿಮೆ ಬಿಟ್ಟಿತ್ತು, ಇದು ಫುಲ್ಲಾಗಿ ಗಿಡ ತುಂಬ ಬಿಟ್ಟದ. ಹಂಗಾಗಿ ನಾವೇನ್ ಮಾಡ್ಬೇಕು, ಸ್ಟಾರ್ಟಿಂಗ್ ವರ್ಷದಲ್ಲಿ ಹಣ್ಣು ಬಿಟ್ಟಾಗ ಆ ಗಿಡದ್ದು ಏನಿರುತ್ತಲ್ಲ ಸಣ್ಣ ಸಣ್ಣ ಕಾಯಿಗಳು, ಆ ಕಾಯಿಗಳು ಕಿತ್ತ ಕಿತ್ತಿ ನಾವು ಕೆಳಗೆ ಹಾಕ್ಬಿಟ್ಟಿವಿ ಅಂತಂದ್ರೆ ಹಣ್ಣುಗಳು ಚೆನ್ನಾಗಿ ಬಿಡುತ್ತೆ. ಒಂದು ಬ್ರಾಂಚಸ್ ಜಾಸ್ತಿ ಬರ್ತದ, ಇನ್ನೊಂದು ಗಿಡ ಕೂಡ ದಷ್ಟಪುಷ್ಟವಾಗಿ ಬೆಳೆದಾಗ ಏನಾಗುತ್ತೆ, ಎಂಥ ಗಾಳಿ ಬಂದರೂ ಕೂಡ ಅದು ಯಾವುದೇ ಗಾಳಿಗೆ ಮುರಿಯಂಥದ್ದು ಆಗಲ್ಲ. ಈಗ ಅದು ಸಣ್ಣ ಗಿಡ ಇದೆ ಅಲ್ವಾ, ಅದು ಗಾಳಿಗೆ ತಡಿಯಲ್ಲ ಅನ್ ಮಾತು. ಸೊ ಆ ಗಿಡಕ್ಕೂ ಈ ಗಿಡಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನ ನೋಡಿ.